ಹಾಯ್ ಫ್ರೆಂಡ್ಸ್, ಈ ದಿನ ನಾವು ತುಪ್ಪ ಕಾಸುವ ವಿಧಾನವನ್ನು ನೋಡೋಣ. ನೀರು ಹಾಕಿ ಇದರಲ್ಲಿ ಸ್ವಲ್ಪ ಉಪ್ಪು ಹಾಕಿ 5 ಬಾರಿ ಹೀಗೆ ಸ್ಪೂನಿಂದ ಚೆನ್ನಾಗಿ ಕಲಸಿ ಕಲಸಿ ತೊಳಿಬೇಕು. 5 ಅಥವಾ 9 ಬಾರಿ ಇದನ್ನು ತೊಳಿತಾರೆ. ತೊಳೆದು ನೀರೆಲ್ಲ ತೆಗಿಬೇಕು. ತೆಗೆದಿಂದೆ 5 ಅಥವಾ 9 ಬಾರಿ ತೊಳೆದ ನಂತರ ಇದನ್ನು ಬಿಸಿ ಮಾಡೋದಕ್ಕೆ ಇಡಬೇಕು, ಕುದಿಸೋದಕ್ಕೆ ಇಡಬೇಕು. ಎಲ್ಲವೂ ಚೆನ್ನಾಗಿ ಕರಗ್ತಾ ಇದೆ, ಎಲ್ಲವೂ ಮೆಲ್ಟ್ ಆಗಿದೆ ನೋಡಿ. ಚೆನ್ನಾಗಿ ಕುದೀತಾ ಇದೆ ತುಪ್ಪ. ಬೆಣ್ಣೆ ಎಲ್ಲ ಕರಗಿ ನೀರಾಗಿ ಕುದೀತಾ ಇದೆ. ಚೆನ್ನಾಗಿ ಕುದಿಯುವಂತಹ ಸೌಂಡ್ ಶಬ್ದ ಕೂಡ ಬರ್ತಾ ಇದೆ. ನೀರೆಲ್ಲ ಬತ್ತುತ್ತಾ ಇದೆ, ತುಪ್ಪವು ಮೇಲೆ ತೇಲ್ತಾ ಇದೆ. ಸ್ವಲ್ಪ ಅಗಲವಾದ ಪಾತ್ರೆಯನ್ನೇ ತಗೊಂಡು ತುಪ್ಪವನ್ನು ಕಾಸೋದಕ್ಕೆ ಬಳಸಬೇಕು. ತುಪ್ಪವು ಬೆಣ್ಣೆ ಎಲ್ಲ ಕರಗಿ ಚೆನ್ನಾಗಿ ಕುದೀತಾ ಇದೆ. ಕೆಳಗಡೆ ಬೆಣ್ಣೆಯಲ್ಲಿನ ಬಿಳಿ ಅಂಶ ಅನ್ನುವಂತಹದ್ದು ಕೆಳಗಡೆ ಉಳ್ಕೊಳ್ತಾ ಇದೆ. ನೋಡಿ ಫ್ರೆಂಡ್ಸ್, ಹೀಗೆ ಕುದೀತಾ ಇದೆ. ಕೆಳಗಡೆ ಎಲ್ಲ ಗಟ್ಟಿಯಾಗಿದೆ, ಮೇಲೆ ತುಪ್ಪ ಸೌಂಡ್ ಬರ್ತಾ ಕುದೀತಾ ಇದೆ. ಗ್ಯಾಸನ್ನು ಇಷ್ಟು ಹೊತ್ತು ಜೋರಾಗಿ ಇಟ್ಕೊಂಡಿದ್ದೆ, ಈಗ ಸಿಮ್ಮಲ್ಲೇ ಇಟ್ಟಿದ್ದೀನಿ. ಬೆಣ್ಣೆ ಕರಗಿ ನೀರೆಲ್ಲ ಆವಿ ಆಗುವವರೆಗೂ ಸ್ವಲ್ಪ ಗ್ಯಾಸನ್ನು ಜೋರಾಗಿ ಇಟ್ಕೊಳ್ಬೋದು. ನೆಕ್ಸ್ಟ್ ಆ ಬೆಣ್ಣೆ ಎಲ್ಲ ಕರಗಿ ಸ್ವಲ್ಪ ನೀರು ಕಡಿಮೆ ಹಾಕ್ತಾ ಇರುವಾಗ ಸಿಮ್ ಮಾಡ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ತುಪ್ಪ ಕಾಯ್ತಾ ಇದೆ, ಕಾಯ್ದಿದೆ. ಆಲ್ಮೋಸ್ಟ್ 70% ಆಗಿದೆ ಇದು. ತುಪ್ಪ ಕಾಯುವಾಗ ಹೀಗೆ ಸೌಂಡ್ ಬರುವಂತಹ ಶಬ್ದ, ಸೌಂಡ್ ಕಡಿಮೆ ಆಗುವವರೆಗೂ ತುಪ್ಪವನ್ನು ಕಾಯಿಸಬೇಕು. ಈ ಸೌಂಡ್ ಬರೋದು ಕಡಿಮೆಯಾಗಿ ಬುರುಗ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆಗ ನಾವು ತುಪ್ಪ ಆಗಿದೆ ಅಂತ ಅಂದ್ಕೊಳ್ಬೋದು. ಸೌಂಡ್ ಬರೋದು ಕಡಿಮೆ ಆಗ್ತಾ ಬರ್ತಿದೆ. ಕಲರ್ ಚೇಂಜ್ ಆಗ್ತಾ ಬರ್ತಿದೆ. ವೈಟ್ ಕಲರ್ ಎಲ್ಲ ಬ್ರೌನ್ ಕಲರ್ ಆಗಿ ಪರಿವರ್ತನೆ ಆಗಿದೆ. ಈ ಸೌಂಡ್ ಬರೋದು ಕಡಿಮೆ ಆಗುವವರೆಗೂ ಇದನ್ನು ಕಾಯಿಸ್ಬೇಕು. ಕಾಸಿದ ಮೇಲೆ ಲಾಸ್ಟ್ ಸ್ಟೆಪ್ ಏನಂದರೆ, ಈ ತುಪ್ಪ ರೆಡಿ ಆದ ತಕ್ಷಣ ಏನು ಮಾಡ್ಬೇಕು ನಾವು, ಅದಕ್ಕೆ ಒಗ್ಗರಣೆಯನ್ನು ಹಾಕಬೇಕು. ಈ ಒಗ್ಗರಣೆಗೆ ಎಲೆ ಅಥವಾ ಉಪ್ಪು, ಹರಳುಪ್ಪಿನ 3 ಬೆರಳಿಗೆ ಎಷ್ಟು ಹರಳುಪ್ಪು ಬರುತ್ತೋ ಅಷ್ಟು ಉಪ್ಪನ್ನು ತಗೊಂಡು ನೀರಲ್ಲಿ ಅದ್ದಿ ಅದರಲ್ಲಿ ಮೂರು ಬಾರಿ ಹಾಕಬೇಕು. ತುಪ್ಪದಲ್ಲಿ 3 ಬಾರಿ ಹಾಕಬೇಕು. ಅದು ಒಂದು ಮಾಡ್ತಾರೆ, ಎರಡಾದವು. ಇನ್ನೊಂದು ಒಲೆಯಲ್ಲಿರುವಂತಹ ಬೂದಿಯನ್ನು ಸಹ ಏನು ಮಾಡ್ತಾರೆ, 3 ಬಾರಿ ನೀರಲ್ಲಿ ಅದ್ದಿ ಅದರಲ್ಲಿ ಹಿಂಡುವಂತಹ ಪ್ರೊಸೀಜರ್ನ ಮಾಡ್ತಾರೆ. ಅದು ಕೂಡ ಒಂದು ಪ್ರೊಸೀಜರ್ ಇದೆ. ಆನಂತರ ನನಗೆ ಈ ಮೂರರಲ್ಲೂ ಇಷ್ಟ ಆಗಿರೋದಂತಂದರೆ ಒಲೆಯ ಬೂದಿಯಿಂದ ಹಾಕುವಂತಹ ಒಗ್ಗರಣೆ ಹಾಕಿದಂತಹ ತುಪ್ಪ ಬಹಳ ರುಚಿಕರ ಆಗಿರುತ್ತೆ ಅಂತಂದು ಹೇಳ್ಬೋದು. ನೋಡಿ ಫ್ರೆಂಡ್ಸ್, ಹೀಗೆ ಆಗ್ತಾ ಬಂದಿದೆ. ಕೊನೆಯ ಹಂತದಲ್ಲಿದೆ ತುಪ್ಪ. ಇದೇನು ರೆಡಿ ಆಗುತ್ತೆ ನೋಡಿ.
ಶಬ್ದ ಮಾಡೋದು ಸೈಲೆಂಟ್ ಆಗ್ತಾಯಿದೆ. ಇದೇನು ತುಪ್ಪ ರೆಡಿಯಾಗಿದೆ. ಇದಕ್ಕೆ ಹೀಗೆ ಕ್ಯಾಪನ್ನು ಮುಚ್ಚಬೇಕು. ಕ್ಯಾಪನ್ನು ಮುಚ್ಚಿ ಗ್ಯಾಸನ್ನು ಆಫ್ ಮಾಡಿಕೊಳ್ಬೇಕು. ಗ್ಯಾಸ್ ಆಫ್ ಮಾಡಿ ಮೂರು ಬೆರಳಲ್ಲಿ ನಾನು ಉಪ್ಪಿನ ಒಂದು ಒಗ್ಗರಣೆಯನ್ನು ಹಾಕ್ತಾಯಿದ್ದೀನಿ. ಸೌಂಡ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹೀಗೆ ಕ್ಯಾಪನ್ನು ಒಗ್ಗರಣೆ ಹಾಕಿದ ನಂತರ ಫುಲ್ ಮುಚ್ಚಿಬಿಡ್ಬೇಕು. ಇರು ಇರು, ಹಾಗೆ. ನೋಡಿ ಫ್ರೆಂಡ್ಸ್, ತುಪ್ಪ ರೆಡಿಯಾಗಿದೆ. ಬುರುಗ್ ಬುರುಗ್ ಬರ್ತಾ ಇದೆ, ಸೈಲೆಂಟ್ ಆಗಿ ಸೈಡ್ ಆಗುತ್ತೆ ಈಗ.
ನಾಂತ್ರ ನಾಳೆಗೆ ಹೋದಾಗ ಕಟ್ಟು ಬಿಡ್ತೀನಿ ನೀವನ್ನ.